ಹಾಯ್ ಗೆಳೆಯರೇ, ನಾನು ಅರುಣ್. ನನಗೆ ಇವಾಗ 26 ವರ್ಷ. 5 ವರ್ಷದ ಹಿಂದೆ ನಡೆದ ಘಟನೆ ಬಗ್ಗೆ ನಾನು ಹೇಳ್ತೀನಿ. ನಾನು ಹಾಸ್ಟೆಲ್ನಲ್ಲಿ ಓದಬೇಕಾದರೆ ಚಿಕ್ಕಮಗಳೂರಿನ ಹಾಸ್ಟೆಲ್ ಒಂದರಲ್ಲಿ ಇದ್ದೆ. ನನಗೆ ಒಬ್ಬ ಗೆಳೆಯನಿದ್ದ, ಇವಾಗ ವಿದೇಶದಲ್ಲಿದ್ದಾನೆ. ನಾನು ಆಗಾಗ ಅವನ ಮನೆಗೆ ಹೋಗುತ್ತಿದ್ದೆ. ಅವನ ತಾಯಿ ಹೆಸರು ಲತಾ. ಅವಳು ನೋಡೋಕೆ ಸುಂದರವಾಗಿದ್ದು ಅಚ್ಚ ಬಿಳುಪು ಬಣ್ಣದ ದೇಹಸಿರಿ, ಎತ್ತರಕ್ಕೆ ತಕ್ಕಂತೆ ಮೈಕಟ್ಟು ಹೊಂದಿದ್ದಳು. ನಾನು ಹಾಸ್ಟೆಲ್ನಲ್ಲಿ ಕಡಿಮೆ, ಅವರ ಮನೆಯಲ್ಲಿಯೇ ಹೆಚ್ಚಾಗಿಯೇ ಇರುತ್ತಿದ್ದೆ. ಏಕೆಂದರೆ ಅವರ ಮನೆ ನಮ್ಮ ಹಾಸ್ಟೆಲ್ನ ಹಿಂದಿನ ಏರಿಯಾದಲ್ಲಿ ಇತ್ತು. ಹೆಚ್ಚಾಗಿ ಅವರ ಮನೆಯಲ್ಲಿ ಇರುತ್ತಿದ್ದರಿಂದ ನಾನು ಅವಾಗ ಅವಾಗ ಚಹಾ ಕೊಡುವಾಗ, ಆಂಟಿ ಕಸಗುಡಿಸುವಾಗ ಅವರ ಅಂದವನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದೆ. ಇನ್ನು ಅಂಕಲ್ ಕಾಫಿ ಎಸ್ಟೇಟ್ನಲ್ಲಿ ಕೆಲಸದಲ್ಲಿ ಇರುತ್ತಿದ್ದರು. ಈ ನಡುವೆ ಎಕ್ಸಾಮ್ ಮುಗಿದ ಬಳಿಕ ನಾನು ಸುಮ್ಮನೆ ಊರಿಗೆ ಹೋದರೆ ಕಷ್ಟ ಅಂತ ಹೇಳಿ ಅಲ್ಲೇ ಫ್ರೆಂಡ್ ರೂಮಿನಲ್ಲಿ ಇದ್ದೆ. ಆದರೆ ನನ್ನ ಗೆಳೆಯ ಅವರ ಚಿಕ್ಕಮ್ಮನ ಮನೆಗೆ ಹೋಗಿದ್ದ. ಒಂದು ದಿನ ನಾನು ನನ್ನ ಟ್ರಿಪ್ ಹೋಗೋಕೆ ಪ್ಲಾನ್ ಮಾಡಿ ನನ್ನ ಗೆಳೆಯನ ಬೈಕ್ ಕೀ ಸಲುವಾಗಿ ಅವರ ಮನೆಗೆ ಹೋಗಿದ್ದೆ. ಆಗ ಆಂಟಿ, ಏನೋ ಚೆನ್ನಾಗಿದೀಯಾ, ಬೈಕ್ ಕೀ ಯಾಕೆ ಅಂತೆಲ್ಲ ಕೇಳಿದರು. ನಾನು ಇಲ್ಲೇ ಊರಲ್ಲೇ ಇರ್ತೀನಿ, ಸುಮ್ಮನೆ ಅಲ್ಲಿ ಇಲ್ಲಿ ಅಡ್ಡಾಡೋಕೆ ಗಾಡಿ ಬೇಕಾಗಿತ್ತು ಅಂತ ಹೇಳಿದೆ. ಅವರು ಹುಷಾರಾಗಿ ಓಡಿಸ್ಕೊಂಡು ಅಡ್ಡಾಡು, ನನ್ನ ಮಗನಿಗೆ ಹೇಳಿದೀಯಾ ಅಂತ ಕೇಳಿದರು. ಆಗ ನಾನು ಹೇಳಿದೀನಿ, ಬೇಕಿದ್ರೆ ಕೇಳಿ ಅಂದಾಗ ಅವರು ಅವನಿಗೆ ಹೇಳಿದೀಯಾ ಅಂದ್ರೆ ಓಕೆ ಅಂತ ಹೇಳಿ ನನಗೆ ಕೀ ಕೊಟ್ಟರು. ನಾನು ಟೀ ಕುಡಿದು ಅಲ್ಲೇ ಕುಳಿತಿದ್ದಾಗ, ಇವಾಗ ಹೇಗಿದ್ರು ರಜೆ ಇದೆ ಅಲ್ವಾ, ನಾಳೆ ಒಂಚೂರು ಮಾರ್ಕೆಟ್ಗೆ ಹೋಗಿ ಬರಬೇಕು, ಈ ವಾರ ಅಂಕಲ್ ಬ್ಯುಸಿಯಾಗಿದ್ದಾರೆ, ನನಗೆ ಇದೊಂದು ಸಹಾಯ ಮಾಡು ಅಂತ ಹೇಳಿದರು. ನಾನು ಇದೊಳ್ಳೆ ಟೈಮ್ನಲ್ಲಿ ಸಿಕ್ಕಾಕೊಂಡೆ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಸರಿ ಆಯ್ತು ಅಂತ ಹೇಳಿದೆ. ಆಮೇಲೆ ನನ್ನ ಟ್ರಿಪ್ 2 ದಿನ ಮುಂದಕ್ಕೆ ಹಾಕಿದೆ. ಮರುದಿನ ನಾನು ಮನೆಗೆ ಗಾಡಿ ತಗೊಂಡು ಹೋದೆ. ಹೀಗೆ ಆಂಟಿ ಕೂಡಬೇಕಾದರೆ ಅವರ ಹಿಲ್ಸ್ ಜರಿದು ನನ್ನ ಹಿಡಿದುಕೊಂಡು ನನಗೆ ಮೈಯಲ್ಲಿ ವಿದ್ಯುತ್ ಹರಿದಂತೆ ಆಯಿತು. ನಾನು ನಿಧಾನಕ್ಕೆ ಕೂತ್ಕೊಳ್ಳಿ ಅಂತ ಹೇಳಿದೆ. ಅವರು ಸರಿ ಅಂತ ಹೇಳಿದ್ರು. ಆಮೇಲೆ ನಾನು ಮಾರ್ಕೆಟ್ಗೆ ಗಾಡಿ ತಗೊಂಡ ಹೋಗಬೇಕಾದ್ರೆ ಅಂಕಲ್ ಕಾಂತ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದೆ. ಅವಾಗ ಅವರು ಅವರದು ಯಾರೋ ಬ್ಯೂಸಿನೆಸ್ ಪಾರ್ಟ್ನರ್ ಬಂದಿದ್ದಾರೆ ಅಂತ ಬೇಗ ಹೋಗಿದ್ದಾರೆ, ಇವಾಗೆಲ್ಲ ಅವರು ನನ್ನ ಕೈಗೆ ಸಿಗ್ತಾನೆ ಇಲ್ಲ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಸುಮ್ಮನೆ ಗಾಡಿ ಓಡಿಸ್ತಾ ಇದ್ದೆ. ಕೊನೆಗೆ ನಾವು ಮಾರ್ಕೆಟ್ನಲ್ಲಿ ಇಳಿದು ಎಲ್ಲ ಸಂತೆ ತಗೊಂಡು ಬರ್ತಾ ಇರಬೇಕಾದರೆ ಆಂಟಿ ಇಲ್ಲೇ ಊಟ ಮಾಡೋಕೊಂಡು ಹೋಗೋಣ ಬಾ ಅಂತ ಹೇಳಿದ್ರು. ನಾನು ಬೇಡ, ಸುಮ್ಮನೆ ನಿಮಗೆ ಯಾಕೆ ತೊಂದರೆ ಅಂತ ಹೇಳಿದೆ. ಬಾರೋ ಪರವಾಗಿಲ್ಲ ಅಂತ ನನ್ನನ್ನು ಒತ್ತಾಯ ಮಾಡಿ ಹೋಟೆಲ್ಗೆ ಕರ್ಕೊಂಡು ಊಟಕ್ಕೆ ಹೋದರು. ಅದು 2 ಅಂತಸ್ತಿನ ಹೋಟೆಲ್ ಆಗಿತ್ತು. ನಾವು ಕೆಳಗಡೆ ಕುತ್ಕೊಂಡು ನಮಗೆ ಏನು ಬೇಕು ಅದನ್ನ ತಿಂತ ಇರಬೇಕಾದ್ರೆ ಅಂಕಲ್ ಮೇಲಿಂದ ಯಾವುದೋ ಹೆಂಗಸಿನ ಜೊತೆ ನಗಾಡುತ್ತಾ ಕೆಳಗೆ ಬಂದ್ರು.
ಅವರಿಬ್ಬರು ನೋಡೋಕೆ ಕ್ಲೋಸ್ ಇರೋರ ತರ ಕಾಣ್ತಾ ಇತ್ತು. ನಾನು ಆಂಟಿ ಅಲ್ನೋಡಿ ಅಂಕಲ್ ಅಂತ ಹೇಳಿದಾಗ ಆಂಟಿ ಅವರಿಬ್ಬರ ವರ್ತನೆ ನೋಡಿ ಸುಮ್ಮನೆ ಇರು, ನಾನು ಅವರನ್ನು ನೋಡಿದ್ದೀನಿ ಅಂತ ಹೇಳಿದರು. ಆಮೇಲೆ ಅವರು ಕಾರು ಚಾಲು ಮಾಡ್ಕೊಂಡು ಹೋಗಬೇಕಾದರೆ ಆಂಟಿ ಲೋ ಗಾಡಿ ತೆಗೆಯೋ, ನನ್ನ ಮುಂದೇನೆ ಸುಳ್ಳು ಹೇಳಿದ್ದಾರೆ ನಿಮ್ಮ ಅಂಕಲ್, ಅವರನ್ನ ಹಿಂಬಾಲಿಸು ಅಂತ ಹೇಳಿದರು. ನಾನು ಬೇಗನೆ ಕೈ ತೊಳ್ಕೊಂಡು ಬಿಲ್ ಕೊಟ್ಟು ಗಾಡಿ ಸ್ಟಾರ್ಟ್ ಮಾಡಿದೆ. ಕಾರು ಮಿಸ್ ಆಗಿತ್ತು. ಆದರೆ ಸ್ವಲ್ಪ ದೂರ ಬಂದ ಮೇಲೆ ಅದೇ ಕಾರು ಮೆಡಿಕಲ್ ಶಾಪ್ ಮುಂದೆ ನಿಂತಿತ್ತು. ಅಂಕಲ್ ಏನೋ ತಗೊಂಡು ಜೇಬಿನೊಳಗೆ ಇಟ್ಕೊಂಡು ಕಾರು ಸ್ಟಾರ್ಟ್ ಮಾಡಿದರು. ನಾವು ಅದನ್ನ ನೋಡ್ತಾ ಇದ್ದೆವು. ಅವಾಗ ಆಂಟಿ ಆ ಕಾರನ್ನು ಫಾಲೋ ಮಾಡುವಂತೆ ಹೇಳಿದಾಗ ಆ ಕಾರು ಕೆಲಹೊತ್ತಿನ ಬಳಿಕ ಆ ಕಾರು ಬೇರೆ ಏರಿಯಾದಲ್ಲಿನ ಒಂದು ಮನೆ ಮುಂದೆ ನಿಂತಿತು. ಅಂಕಲ್ ಹೆಂಗಸು ನಗಾಡುತ್ತಾ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡರು. ನಾನು ಗಾಡಿ ನಿಲ್ಲಿಸಿದೆ. ಆಮೇಲೆ ಆಂಟಿ ನಾನು ಸುಮ್ಮನೆ ಆ ಮನೆಯನ್ನ ಒಂದು ಸುತ್ತು ಹಾಕಬೇಕಾದರೆ ಒಳಗಿನಿಂದ ತಮಾಷೆ ಮಾಡ್ತಾ ನಗಾಡುತ್ತಿರುವ ಶಬ್ದ ಕೇಳ್ತಾ ಇತ್ತು. ಆಮೇಲೆ ನಾವಿಬ್ಬರು ಸ್ವಲ್ಪ ಹೊತ್ತು ಅಲ್ಲೇ ನಿಂತಾಗ ಚಪ್ಪಾಳೆ ಹೊಡೆದ ಹಾಗೆ ಶಬ್ದ ಬರೋಕೆ ಸ್ಟಾರ್ಟ್ ಆಯಿತು. ಆಗ ಆಂಟಿ ಒಮ್ಮೆದೊಮ್ಮೆಲೆ ಸಿಟ್ಟಿಗೆದ್ದು ನಡಿಯೋ ಮನೆ ಕಡೆ ಹೋಗೋಣ ಹೇಳಿದ್ರು. ನಾನು ಯಾಕೆ ಅಂತ ಕೇಳಿದಾಗ ಇವಾಗ ತೆಗಿತೀಯೋ, ನಾನು ಆಟೋದಲ್ಲಿ ಹೋಗ್ಬೇಕಾ ಅಂತ ಕೇಳಿದ್ರು. ನಾನು ಸರಿ ಅಂತ ಗಾಡಿ ಚಾಲು ಮಾಡಿದೆ. ಆದರೆ ಆಂಟಿ ಮನೆ ಬರುವರೆಗೂ ಏನು ಮಾತಾಡಲಿಲ್ಲ. ಕೂಡಲೇ ಬಾಗಿಲು ತೆಗೆದು ಒಳಗಡೆ ಹೋಗಿ ಅಳ್ತಾ ಕೂತಿದ್ರು. ನಾನು ದಿಕ್ಕು ತೋಚದೆ ಅಲ್ಲೇ ಹೊರಗಡೆ ಸೋಫಾ ಮೇಲೆ ಕೂತಿದ್ದೆ. ಕೊನೆಗೆ ಧೈರ್ಯ ಮಾಡಿ ಒಳಗೆ ಹೋಗಿ ಹೋಗಲಿ ಬಿಡಿ, ಏನು ಮಾಡೋಕೆ ಆಗೋಲ್ಲ ಅಂತ ಹೇಳಿದೆ. ಅವಾಗ ಅವರು, ಇವಾಗ ನೀನು ಸುಮ್ಮನೆ ಇರ್ತೀಯಾ ಇಲ್ವಾ, ಅವರ ಮೇಲಿನ ಕೋಪಕ್ಕೆ ನಿನಗೆ ಬಾರಿಸಬೇಕಾ ಅಂತ ಕೇಳಿದ್ರು. ಸರಿ ಹೋಗಲಿ ಬಿಡಿ, ಇವಾಗ ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದೆ. ಆವಾಗ ಅವರು, ನಿಮ್ಮ ಅಂಕಲ್ ಏನು ಮಾಡುತ್ತಿದ್ದಾರೆ ಅಂತ ಇವಾಗ ಗೊತ್ತಾಯ್ತಲ್ಲ, ಅವರು ಬೇರೆ ತರ ಬಿಸಿನೆಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರು. ನನಗೆ ಅದು ಮೊದಲಿಗೆ ಅರ್ಥ ಆಗ್ಲಿಲ್ಲ. ಆಮೇಲೆ ನಾನು ಒಂದ್ಸಲ ಎಲ್ಲ ವಿಚಾರ ಮಾಡಿ ಯೋಚಿಸಿದಾಗ ನನಗೆ ಅರ್ಥ ಆಯಿತು. ಆಗ ನಾನು ಇದಕ್ಕಿಂತ ಬೇರೆ ಒಳ್ಳೆಯ ಸಮಯ ಸಿಗೋದಿಲ್ಲ ಅಂತ ಮನಸ್ಸಲ್ಲೇ ಅಂದುಕೊಂಡೆ. ಆಮೇಲೆ ಚಿ ಇಂಥ ಜನನೂ ಇರ್ತಾರಾ, ಮನೇಲಿ ಇಷ್ಟು ಸುಂದರವಾಗಿರೋ ಹೆಂಡತಿ ಜೊತೆ ಬಿಟ್ಟು ಬೇರೆಯವರ ಜೊತೆಗೆ ಹೀಗೆ ಮಾಡೋದಾ, ನಾನಾಗಿದ್ರೆ ಬೇರೆ ಇರ್ತಾ ಇತ್ತು, ಮನೆ ಬಿಟ್ಟು ಹೊರಗೆ ಹೋಗ್ತಾನೆ ಇರಲಿಲ್ಲ ಅಂತ ಹೇಳಿದೆ. ಆಗ ಆಕೆ ಸೀರೆ ತುದಿಯಿಂದ ಮೂಗು ಒರೆಸಿಕೊಳ್ಳಬೇಕಾದ್ರೆ ನನಗೆ ಮತ್ತೆ ಅವರ ಅಂದ ಕಾಣ್ತಾ ಇತ್ತು. ಅವಾಗ ನಾನು ಅವನ್ನೇ ನೋಡ್ತಾ ಇದ್ದೆ. ಆಗ ಆಕೆ, ಏನು ನೋಡ್ತಾ ಇದ್ದೀಯಾ, ನೀನಿನ್ನು ಹೊರಡು, ನೀನು ನೋಡ್ತಾ ಇರೋದು ಸರಿ ಇಲ್ಲ, ನಾನು ನಿನಗಿಂತ ಜಾಸ್ತಿ ದೊಡ್ಡವಳು ಅಂತ ಹೇಳಿದರು. ನನಗೆ ಅದನ್ನ ಕೇಳಿ ಬೇಜಾರಾಯಿತು. ಕೊನೆಗೆ ಏನೋ ಮೊಂಡು ಧೈರ್ಯದಿಂದ ನಾನೇನು ನೋಡ್ಬೇಕು ಅಂತ ನೋಡಿದ್ದಲ್ಲ, ಎಷ್ಟೇ ಆಗಲಿ ನಾನು ಕೂಡ ಗಂಡಸು ಅಲ್ವಾ ಅಂತ ಹೇಳಿದೆ. ಅವಳು ತುಸು ನಗುತ್ ಸುಮ್ಮನಾದಳು.
ಆಮೇಲೆ ಅವರು ಟೀ ಮಾಡೋಕೆ ಅಂತ ಅಡುಗೆ ಮನೆಗೆ ಹೋದರು. ನಾನು ಇದೇ ಅವಕಾಶ ಎಂದು ಕೊಂಡು ಹಿಂದೆ ಹೋಗಿ ಅವರನ್ನ ತಬ್ಬಿದೆ. ಅವರು ಸಿಟ್ಟಿಗೆದ್ದು, ನೋಡು ಸುಮ್ನಿರು, ಮೊದಲೇ ನನ್ನ ಮೂಡ್ ಸರಿಯಿಲ್ಲ, ಹೀಗೆಲ್ಲ ಮಾಡಿದ್ರೆ ಹೇಗೆ, ನೀನು ಮನೆಗೆ ಹೋಗು ಅಂತ ಮತ್ತೆ ಹೇಳಿದ್ರು. ನಾನು ಅಲ್ಲೇ ನಿಂತು ಒಂದು ಕ್ಷಣ ಬಿಟ್ಟು ತಬ್ಬಿ ಒಂದು ಮುತ್ತು ಕೊಟ್ಟೆ. ಅವಾಗ ಅವರು ನನ್ನ ದೂರ ತಳ್ಳಿ ಹೋಗು ಅಂತ ಹೇಳಿದ್ರೆ ಗೊತ್ತಾಗೋಲ್ವಾ, ಇಲ್ಲಾಂದ್ರೆ ಇಲ್ಲಿ ಬೇರೆನೇ ಆಗುತ್ತೆ ಅಂತ ನನಗೆ ಧಮಕಿ ಹಾಕಿದ್ರು. ನಾನು ಆಗ ಅಂಕಲ್ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತು, ಯಾರು ಕೂಡ ಇಂತಹ ವಿಷಯ ಹೇಳ್ಕೊಳ್ಳೋಕೆ ಆಗೋಲ್ಲ, ನನಗೆ ನೀವಂದ್ರೆ ಇಷ್ಟ, ನೀವು ಮನೆಯಲ್ಲಿ ನಗಾಡುತ್ತಾ ಇರಬೇಕು, ನೀವು ಹೀಗೆ ದುಃಖದಿಂದ ಇದ್ರೆ ಹೇಗೆ, ನಾನು ಏನು ಬೇಕಾದ್ರೂ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ಅವರು ನಾನು ಹೇಳಿದ್ದು ನೋಡಿ ಸ್ವಲ್ಪ ವಿಚಾರ ಮಾಡಿದಂತೆ ಮಾಡಿ ನನ್ನ ಮುಂದೆ ಬಂದು, ಆಯಿತು ನೋಡಪ್ಪ, ಅದೇನು ಮಾಡ್ತೀಯೋ ಮಾಡು, ಆದರೆ ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರು. ನಾನು ಇನ್ನೇನು ಶುರು ಮಾಡಬೇಕು ಅಂತ ಅನ್ನುವಷ್ಟರಲ್ಲಿ ಕಾಲಿಂಗ್ ಬೆಲ್ ಶಬ್ದ ಆಯಿತು. ನಾನು ಕೂಡಲೇ ಹೊರಗೆ ಹೋಗಿ ಹಾಲಲ್ಲಿ ಕುಳಿತೆ. ಆಂಟಿ ನನ್ನ ಹಿಂದೆ ಬಂದು ಬಾಗಿಲು ತೆಗೆದ್ರು. ಬಾಗಿಲು ತೆಗೆದು ನೋಡಿದಾಗ ಹೊರಗಡೆ ಅಂಕಲ್ ಬಂದಿದ್ರು. ನನಗೆ ಫುಲ್ ಶಾಕ್ ಆಯಿತು. ಆಗ ಅವರು, ಅರುಣ್ ನೀನೇನು ಇಲ್ಲಿ ಅಂತ ಕೇಳಿದ್ರು. ನಾನು ಉತ್ತರ ಹೇಳಬೇಕು ಅನ್ನೋವಾಗಲೇ ಆಂಟಿ ಟಿವಿ ಕೇಬಲ್ ಸರಿಯಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಫೋನ್ ಮಾಡಿದ್ದೆ. ಕೇಬಲ್ ಆ ಕಡೆ ತುದಿ ಈ ಕಡೆ ತುದಿ ಕಟ್ ಮಾಡಿ ಮತ್ತೆ ಜೋಡಿಸಿದ, ಹಾಗಾಗಿ ಸ್ವಲ್ಪ ಬಾಗಿಲು ಮುಚ್ಚಿದ್ದೆ ಅಂತ ಹೇಳಿದ್ರು. ಆಗ ಅಂಕಲ್ ಟಿವಿ ಶುರು ಮಾಡಿದಾಗ ಅದು ಚೆನ್ನಾಗಿ ಬರ್ತಾ ಇತ್ತು. ನಾನು ಮನಸ್ಸಲ್ಲೇ ನನ್ನ ನಸೀಬು ಚೆನ್ನಾಗಿ ಇದೆ ಅಂತ ಅಂದುಕೊಂಡೆ. ಅಷ್ಟೊತ್ತಿಗೆ ಆಂಟಿ ಇಬ್ಬರಿಗೂ ಟೀ ಕೊಟ್ರು. ಹೀಗೆ ಕೂತಿರಬೇಕಾದರೆ ಅವರು, ನಾಳೆ ಸ್ವಲ್ಪ ಸೂಪರ್ ಮಾರ್ಕೆಟ್ ಕಡೆ ಹೋಗ್ಬೇಕು, ಅಂಕಲ್ ಬ್ಯುಸಿ ಇದ್ದಾರೆ, ಮಗ ಕೂಡ ಊರಲ್ಲಿ ಇಲ್ಲ, ನಾಳೆ ಒಂಚೂರು ಮನೆ ಕಡೆಗೆ ಬಾ ಅಂತ ಹೇಳಿದ್ರು. ನಾನು ಬೇರೆ ಕೆಲಸ ಇದೆ ಅಂತ ಹೇಳಿದಾಗ ಅಂಕಲ್, ಅದೇನು ಮಹಾನ್ ಕೆಲಸ ಮಾಡ್ತೀಯಾ, ಅದೇ ಊರು ಸುತ್ತೋದು ತಾನೇ, ಹಾಗೆ ಹೋಗುವಾಗ ಅವರನ್ನ ಕರ್ಕೊಂಡು ಹೋಗಿ ವಾಪಸ್ಸು ಮನೆಗೆ ಕರ್ಕೊಂಡು ಬಂದು ಬಿಡು ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಅಲ್ಲಿಂದ ಹೋದೆ. ಆದರೆ ಆ ದಿನ ನಾನು ಎಂಥ ಅವಕಾಶ ಬಂದಿತ್ತು, ಆದರೆ ಕೊನೆಗೆ ಕ್ಷಣದಲ್ಲಿ ಮಿಸ್ ಆಯಿತು. ನಾಳೆ ಒಂದ್ಸಲ ಹಾಗೆ ಟ್ರೈ ಮಾಡೋಣ ಅಂತ ವಿಚಾರ ಮಾಡ್ತಾ ಹಾಗೆ ಮಲಗಿದೆ. ಮರುದಿನ ಬೆಳಿಗ್ಗೆ 12ರ ಸುಮಾರಿಗೆ ಮನೆಗೆ ಹೋಗುವಾಗ ಮೆಡಿಕಲ್ ಶಾಪ್ಗೆ ಹೋಗಿ ಹೆಲ್ಮೆಟ್ ತಗೊಂಡು ಹೋದೆ. ಮನೆಗೆ ಹೋದಾಗ ಲತಾ ಬಂದು ಬಾಗಿಲು ತೆಗೆದು ಒಳಗಡೆ ಹೋದರು. ನಾನು ಅವರನ್ನು ಹಿಡಿದಿದ್ದೆ ತಡೆಯೇ, ಯಾಕೋ ಗೊತ್ತಾಗೋಲ್ವಾ ನಿನಗೆ, ಯಾವಾಗ ಏನ್ ಮಾಡಬೇಕು ಅಂತ ಹೇಳಿದ್ರು. ನನಗೆ ಸಡನ್ ಆಗಿ ಶಾಕ್ ಆಯಿತು. ಆಗ ಅವರು ಒಳಗಡೆ ಹೋಗಿ ರೆಡಿಯಾಗಿ ಬಂದು ನಡಿ ಮಾರ್ಕೆಟ್ಗೆ ಹೋಗೋಣ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ರು. ಆಗ ನಾನು, ನೀವು ನಿಜವಾಗಿ ಮಾರ್ಕೆಟ್ಗೆ ನನ್ನನ್ನು ಕರೆದ್ರಾ? ನಾನು ಬೇರೆ ಏನೋ ಅನ್ಕೊಂಡಿದ್ದೆ ಅಂತ ಹೇಳಿದೆ. ಅವಾಗ ಅವರು, ಮೊದಲು ಈ ಕೆಲಸ ಮಾಡೋಣ, ಆಮೇಲೆ ಬೇಕಿದ್ರೆ ಅಂತ ಹೇಳಿ ಸುಮ್ಮನಾದರು. ನನಗೆ ಅಷ್ಟಕ್ಕೆ ಎಲ್ಲ ಗೊತ್ತಾಯ್ತು. ನಾನು ಸರಿ ನಡೀರಿ ಹೋಗೋಣ ಅಂತ ಹೇಳಿ ಅವರನ್ನ ಮಾರ್ಕೆಟ್ಗೆ ಕರ್ಕೊಂಡು ಹೋಗಬೇಕಾದರೆ ನಿನ್ನೇನೆ ಎಲ್ಲ ಆಗಿದ್ರೆ ಚೆನ್ನಾಗಿತ್ತು, ಇನ್ಮುಂದೆ ನನಗೆ ನಸೀಬು ಎಲ್ಲ ಅಂತ ಮನಸ್ಸಲ್ಲೇ ಅಂದುಕೊಂಡು ಅವರಿಗೆ ಏನೋ ಅದನ್ನ ಕೊಡಿಸಿದೆ. ಅವಾಗ ಅವರು ಯಾಕೋ ಹುಷಾರಿಲ್ವಾ, ಏನಾಗಿದೆ ಅಂತ ಕೇಳಿದ್ರು. ನಾನು ಏನಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳಿದೆ. ಆಮೇಲೆ ಅವರನ್ನ ಮನೆಗೆ ಕರ್ಕೊಂಡು ಬಂದು ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದೆ. ಅವಾಗ ಅವರು ಯಾಕೋ ಸಪ್ಪೆ ಮುಖ ಮಾಡ್ಕೊಂಡು ಇದ್ದೀಯಾ, ಒಳಗಡೆ ಬಾ, ಏನು ಬೇಕು ಅದು ಸಿಗುತ್ತೆ ಅಂತ ಹೇಳಿದ್ರು. ನನಗೆ ಆ ಮಾತಿನ ದಾಟಿ ಅರ್ಥ ಆಯಿತು. ನಾನು ಒಳಗಡೆ ಹೋದವನೇ ಚೀಲ ಇಟ್ಟು ಬಾಗಿಲು ಲಾಕ್ ಮಾಡಿದೆ. ಆಮೇಲೆ ಅವರನ್ನ ಒಳಗಡೆ ಕರ್ಕೊಂಡು ಹೋಗಿ ಏಕಾಂತದಲ್ಲಿ ಇಬ್ಬರೂ ಒಂದಾಗಿ ಬಿಟ್ಟೆವು. ಅವರು ಆಮೇಲೆ, ಲೋ ನಿನ್ನ ಅಂಕಲ್ 5 ತಿಂಗಳಿಂದ ಮಾಡದ್ದೇ ಇದ್ದಿದ್ದನ್ನು ನೀನು ಮಾಡಿದೆ, ಸರಿಯಾಗಿಯೇ ಆಟ ಆಡ್ತೀಯಾ ನೀನು, ಬಲೆ ಕಿಲಾಡಿ ಕಣೋ ನೀನು ಅಂತ ಹೇಳಿದ್ರು. ನಾನು ಹಾಗೇನಿಲ್ಲ, ನೀವು ಮಾರ್ಗದರ್ಶನ ಕೊಟ್ಟಿಲ್ಲ ಅಂದರೆ ಇದೆಲ್ಲ ಸರಿಯಾಗಿ ಆಗ್ತಿತ್ತಾ? ನೀವು ಹೇಳಿದ ಹಾಗೆ ನಾನು ಮಾಡಿದ್ದು, ನನಗೆ ಸಹಾಯ ಮಾಡಿದ್ದಕ್ಕೆ thanks ಅಂತ ಹೇಳಿದೆ. ಅವರು thanks ಯಾಕೋ, ನಾನೇ ನಿನಗೆ thanks ಹೇಳ್ಬೇಕು, ಯಾಕಂದ್ರೆ ನೀನೇ ಅಲ್ವಾ ನನಗೆ ಈ ಕಷ್ಟದಿಂದ ಹೊರಗೆ ಬರೋಕೆ ಸಹಾಯ ಮಾಡಿದ್ದು ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿದೆ. ಇದಾದ ಬಳಿಕ ನಾವಿಬ್ಬರೂ ಸಮಯ ಸಿಕ್ಕಾಗಲೆಲ್ಲ ಒಂದಾಗುತ್ತಿದ್ದೆವು. ಇವಾಗ ನಾನು ಬೇರೆ ಊರಿನಲ್ಲಿ ಇದ್ದು ಊರ ಕಡೆಗೆ ಯಾವಾಗಾದ್ರೂ ಹೋದಾಗ ಆ ಕಡೆ ಹೋಗಿ ಬರ್ತೇನೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.